ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ದುರ್ಗಾ ಪವರ್ ಕಂಟ್ರೋಲರ್ಸ್ ಹತ್ರ ಬಂದಿದ್ದೀವಿ. ಅವ್ರ ಹತ್ರ ಏನಂದ್ರೆ ಸ್ನೇಹಿತರೆ, ನಾವು ಮನೆ ಮೇಲೆ ಈಗ ಬೇಸಿಗೆ ಕಾಲದಲ್ಲಿ Sintex ಹಾಕಿರ್ತೀವಲ್ವಾ, ತೊಟ್ಟಿ ತುಂಬೈತೆ ತುಂಬಿಲ್ಲ ಅಥವಾ ಖಾಲಿ ಮೋಟ್ರ್ ಓಡ್ತೈತೆ, ಆ water level ಮ್ಯಾನೇಜ್ ಮಾಡ್ಬಿಟ್ಟು ನಿಮಗೆ ತುಂಬಿದಾಗ ಆಫ್ ಮಾಡೋದು ಅಥವಾ ಓಡ್ತೈತೆ ಓಡ್ತಿಲ್ವಾ ಇದನ್ನ ಇನ್ಫಾರ್ಮ್ ಮಾಡ್ಲಿಕ್ಕೆ ಇದೊಂದು ಡಿಜಿಟಲ್ ಸಾಧನ ಕಂಡುಹಿಡಿದಾರೆ ಸ್ನೇಹಿತರೆ. ಇದು ಆಲ್ರೆಡಿ ಕೆಲವರೆಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಇದೊಂದು ಸ್ವಲ್ಪ ನಿಮಗೆ ಯಾವ ತರ ಏನೇನ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಇಲ್ಲೇ ಡಿಸ್ಪ್ಲೇ ತೋರಿಸ್ತಾರೆ. ಹಂಗಾಗಿ ಇದು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಧನಂಜಯಣ್ಣರು ಇದ್ದಾರೆ, ಧನಂಜಯಣ್ಣರು ಕೊಡ್ತಾರೆ. ಧನಂಜಯಣ್ಣರು ನಮಸ್ಕಾರ.
ಸರ್ ನಮಸ್ತೆ ಸರ್.
ಆ ಅಣ್ಣಾರ, ಇವತ್ತು ಏನ್ ವಿಷಯ ಹೇಳ್ತಾ ಇದ್ದೀರಾ, ಆಮೇಲೆ ಯಾವ ಸಾಧನದ ಬಗ್ಗೆ ನಮಗೆ ಮಾಹಿತಿ ಕೊಡ್ತಾ ಇದ್ದೀರಾ?
ಸರ್ ಇದನ್ನು automatic water level controller ಅಂತ ಒಂದು ಡಿವೈಸ್ ಇದು.
Okay.
Automatic means water level controller. Level ಎಷ್ಟಿದೆ ಅದ್ರ ಮೇಲೆ ಇದು ಫಂಕ್ಷನ್ ಮಾಡ್ತಾ ಇರುತ್ತೆ.
ಹ್ಮ್ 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 ಹಾ ಓಕೆ.
ನೀರು ಖಾಲಿ ಆಗಿದೆಯೋ ಮತ್ತು ಫುಲ್ ಆಗಿದೆಯೋ ಆದ್ದರಿಂದ ಇದರಿಂದ ಇದರಿಂದ ನಿಮಗೆ ಪವರ್ ಸೇವ್ ಆಗುತ್ತೆ, ವಾಟರು ಸೇವ್ ಆಗುತ್ತೆ, ಮತ್ತು ನಿಮಗೆ ಮೋಟ್ರದು ಡ್ಯೂರಾಬಿಲಿಟಿ ಜಾಸ್ತಿ ಆಗುತ್ತೆ, ಬೇಗ ಹಾಳಾಗೋದು ತಪ್ಪುತ್ತೆ, ಮತ್ತು ನಿಮ್ಮದು ಟೈಮೆಲ್ಲ ಸೇವ್ ಆಗುತ್ತೆ.
ಹಾ ಓಕೆ. ಹ್ಮ್ ಹ್ಮ್ ಓಕೆ. ಹಾ ಹಾ ಓಕೆ.
ನೀವು ತೊಟ್ಟೆಯಲ್ಲಿ ನೀರು ಐತಿಲ್ಲ ನೋಡಬೇಕು, ಮತ್ತು ಟ್ಯಾಂಕಲ್ಲಿ ನೀರು ಐತಿಲ್ಲ ನೋಡಬೇಕು, ಅದೆಲ್ಲ ಅವಾಯ್ಡ್ ಆಗುತ್ತೆ.
ಹ್ಮ್ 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 ಹ್ಮ್
ನಿಮ್ಮ ಟೈಮ್ ಸೇವ್ ಆಗುತ್ತೆ, ನಿಮ್ಮ ಮನಿ ಸೇವ್ ಆಗುತ್ತೆ, ಮೋಟ್ರದ್ದು ಡ್ಯೂರಾಬಿಲಿಟಿ ಜಾಸ್ತಿ ಆಗುತ್ತೆ, ವಾಟ್ರದ್ದು ಸೇವ್ ಆಗುತ್ತೆ.
ಹ್ಮ್
ಈ ಥರದ್ದೆಲ್ಲ ಫಂಕ್ಷನ್ಸ್ ಇದೆಲ್ಲ ಆಟೋಮೆಟಿಕ್ಕಾಗಿ ವರ್ಕ್ ಆಗ್ತಿರತ್ತೆ.
ಓಕೆ. ಹಾ ಹಾ ಹಾ
ಇದನ್ನು ನಾವು ಮನೆ ಸಿಟಿಗಳಿಗೆಲ್ಲ ಜಾಸ್ತಿ ಯೂಸ್ ಮಾಡ್ತಾ ಇದೀವಿ.
ಓಕೆ.
ಯಾಕಂದರೆ ಮನೆ ಮೇಲೆ tank ಇಟ್ಟಿರ್ತಾರೆ, ಬಾಡಿಗೆ ಕೊಟ್ಟಿರ್ತಾರೆ ಮನೆಗಳು, ಅವರಿಗೆ ಆನ್ ಟೈಮಲ್ಲಿ ನೀರು ಬೇಕಾಗುತ್ತೆ.
ಹ್ಮ್ ಹ್ಮ್ ಓಕೆ.
ಯಾವಾಗ ಖಾಲಿ ಆಗುತ್ತೆ ಯಾವಾಗ ಫುಲ್ ಆಗುತ್ತೆ ಗೊತ್ತಾಗೋದಿಲ್ಲ. ಸೊ ಅದರಿಂದ ಅದು ನೀರು ಖಾಲಿ ಆದ ತಕ್ಷಣ ಆನ್ ಆಗುತ್ತೆ, ತುಂಬಿದ ತಕ್ಷಣ ಆಫ್ ಆಗುತ್ತೆ.
ಹಾ ಓಕೆ.
ಇನ್ ಕೇಸ್ ತೊಟ್ಟೆಯಲ್ಲಿ ನೀರಿಲ್ಲ ಅಂದರೆ ಬೋರೆಲ್ಲ ಬೋರ್ವೆಲ್ ಅದೇ ಆನ್ ಮಾಡ್ಕೊಳತ್ತೆ, ಬೋರ್ವೆಲ್ ಇತ್ತಂದ್ರೆ.
ಓಕೆ.
ಆ ಥರ ಬೇರೆ ಬೇರೆ ಮಾಡಲ್ ಇದ್ದಾವೆ, ಏಳೆಂಟು ಮಾಡಲ್ ಇದ್ದಾವೆ ಅದರಲ್ಲಿ.
ಓಕೆ, ಇದರಲ್ಲಿ ಡಿಫ್ರೆಂಟ್ ಮಾಡಲ್ ಇದಾವೆ.
ಇದರಲ್ಲಿ ನಿಮಗೆ ಸಂಪ್ ಮಾಡಲ್ ತೋರಿಸ್ತಾ ಇದೀನಿ ನಾನು.
ಹಾ ಓಕೆ, ಸಂಪ್ ಮಾಡಲ್ ಇದು.
ಒಂದೇ ತೊಟ್ಟಿ, ಹಾಂ ತೊಟ್ಟಿದು ತೊಟ್ಟಿಗೆ ಹಾಕೋದು.
ಓಕೆ ಓಕೆ.
ಇದೇ ಥರ ಬೋರ್ವೆಲ್ದು ಮಾಡಲ್ ಇದೆ.
ಹಾ ಹಾ
ಆಮೇಲೆ ಬೋರ್ವೆಲ್ಲು ಮತ್ತು ಸಂಪಿಂದು ಅದು ಬೇರೆ ಮಾಡಲ್ ಬರುತ್ತೆ.
ಓಕೆ.
ಇದರಲ್ಲಿ ಸಿಂಗಲ್ ಫೇಸಲ್ಲಿ ಬೇರೆ ಸಿಗ್ತವೆ, ಇದರಲ್ಲಿ ಮತ್ತು ತ್ರೀ ಫೇಸಲ್ಲಿ ಬೇರೆ ಇದ್ದಾವೆ. ಈ ಥರ ಬೇರೆ ಬೇರೆ ಮಾಡಲ್ಸ್ ಇದ್ದಾವೆ.
ಓಕೆ, ಬೇರೆ ಬೇರೆ ಮಾಡಲ್ಸ್ ಇದಾವೆ. ಈಗ ಒಂದು ಬೇಸಿಕ್ ತೋರಿಸ್ತಾ ಇದ್ದಾರೆ ಇನ್ಫಾರ್ಮ್ಗೆ.
ಬೇ ಬೇಸಿಕ್ ಮಾಡಲ್ ತೋರಿಸ್ತಾ ಇದೀವಿ, ಫಂಕ್ಷನ್ಸ್ ಯಾವ ಥರ ಇದೆ ಅಂತ.
ಓಕೆ, ಇದು ಯಾವ ತರ ಕೆಲಸ ಮಾಡುತ್ತೆ ಸ್ವಲ್ಪ ಮಾಹಿತಿ ಕೊಡ್ರಿ ಅಣ್ಣ.
ನೋಡಿ ಸರ್, ಇದೆಲ್ಲ ಆಟೋಮೆಟಿಕ್ದು ಅಡ್ವಾನ್ಸ್ಡ್ ಮೈಕ್ರೋ ಕಂಟ್ರೋಲ್ ಬೇಸ್ ಮೇಲೆ ವರ್ಕ್ ಮಾಡ್ತದೆ ಇದು.
ಹ್ಮ್
ಇದು ನಿಮಗೆ ಇದು ತೊಟ್ಟಿದೆ ಸಿಂಪಲ್ ಇದು. ಅಂದರೆ ಮನೆ ಮುಂದೆ ಕಾರ್ಪೊರೇಷನ್ ವಾಟರ್ ಬಂದು ಸ್ಟೋರ್ ಆಗೋ ತೊಟ್ಟಿ ಇದು.
ಓಕೆ. ಹ್ಮ್ ಹ್ಮ್
ಇದು tank ಇದು ಓವರ್ ಹೆಡ್ tank.
ಓಕೆ.
ಇದು ಓವರ್ ಹೆಡ್ tank ಅಂದರೆ ಮನೆ ಮೇಲೆ ಇಟ್ಟಿರ್ತಕ್ಕಂಥ tank ಇದು.
ಹಾ
ಇದರಲ್ಲಿ ನೀರು ಎಷ್ಟು ಪರ್ಸೆಂಟ್ ಎಷ್ಟು ಇದೆ, ಆಫ್ ಇದೆಯೋ ಫುಲ್ ಇದೆಯೋ ಅರ್ಧ ಇದೆಯೋ ತೋರಿಸುತ್ತೆ.
ಹಾ ಓಕೆ.
ಅದೇ ಥರದ ನಿಮಗೆ ತೊಟ್ಟಿಯಲ್ಲಿ ಆಫ್ ಇದೆಯೋ ಫುಲ್ ಇದೆಯೋ ಆ ಥರದ ತೋರಿಸುತ್ತೆ ಇದರಲ್ಲಿ.
ಹ್ಮ್ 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 ಓಕೆ.
ನೀವು ಅಲ್ಲಿ ನೋಡೋದು ಅವಶ್ಯಕತೆ ಇರಲ್ಲ. ಸೊ ನಮ್ದು ಯೂನಿಟ್ ಏನು ಮಾಡ್ಬಿಡುತ್ತೆ ಅಂದರೆ ಇದನ್ನು ಈ ಯೂನಿಟಿಂದ ವೈರಿಂಗ್ ಮಾಡ್ಕೋಬೇಕು.
ಓಕೆ.
ಸೊ ತೊಟ್ಟಿಗೆ ಇಲ್ಲಿ ಯೂನಿಟಿಂದ ತೊಟ್ಟಿಗೆ ಕನೆಕ್ಷನ್ ಮಾಡ್ಕೋಬೇಕು, ಮತ್ತು ಇದೇ ಯೂನಿಟಿಂದ ಮೇಲೆ ಓವರ್ ಹೆಡ್ ಟ್ಯಾಂಕಿಗೆ ವೈರ್ ಸಪ್ರೇಟ್ ಮಾಡ್ಕೋಬೇಕು, ಕನೆಕ್ಷನ್ ಮಾಡ್ಕೊಂಡ್ರೆ
ಓಕೆ. ಹಾ ಹಾ ಓಕೆ, ಇಲ್ಲಿ ಜಸ್ಟ್ ಒಂದು ಮಾಡಲ್ ಅಷ್ಟೇ ತೋರಿಸ್ತಿದ್ದೀರಾ.
ಹ್ಞೂ
ನಮ್ ಸಂಪ್ ಎಲ್ಲಿರುತ್ತೆ ಮತ್ತೆ Sintex ಎಲ್ಲಿರುತ್ತೆ, ಅಲ್ಲಿಗೆ ವೈರಿಂಗ್ ಮಾಡ್ಕೋಬೇಕಾ?
ವೈರಿಂಗ್ ಮಾಡ್ಕೋಬೇಕಂದ್ರೆ ಸೆನ್ಸರ್ ಅದು ವಾಟರ್ ಡಿಟೆಕ್ಟ್ ಮಾಡುತ್ತೆ ನೀರು ಐತಿ ಇಲ್ಲ ಅಂತ, ಹಂಗಾಗಿ ಸೆನ್ಸರಿಗೆ ಇದು ಮಾಡ್ಬೇಕಾಗತ್ತೆ.
ಓಕೆ. ಹ್ಮ್ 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 ಹ್ಮ್
ಸೊ ನೋಡ್ರಿ, ಈಗ ನಾವು ಇದು ನಾವು ತೊಟ್ಟಿ ಅಂತ ಕನ್ಸಿಡರ್ ಮಾಡಿದ್ವಿ ಇದನ್ನು.
ಓಕೆ ಸ್ನೇಹಿತರೆ, ಇದೊಂದು ತೊಟ್ಟಿ ಅನ್ಕೊಳ್ಳೋಣ, ಇದ್ರಲ್ಲಿ ನೀರಿದೆ.
ಹ್ಞೂ ಹ್ಞೂ
ಈ ಸೆನ್ಸರ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಡಿಸ್ಪ್ಲೇ ತೋರಿಸುತ್ತೆ.
ಹ್ಞೂ
ಓಕೆ.
ಓಕೆ ಅಣ್ಣ, ಇದು ಎಲ್ಲಿಗೆ ಹಾಕೋದು? ಇದು ಕೆಳಗಡೆ ಸೊಂಪಿಗೆ, ತೊಟ್ಟಿಗೆ.
ಇದು ತೊಟ್ಟಿಗೆ ತೊಟ್ಟಿಗೆ ಹಾಕೋದು.
ಓಕೆ.
ಇದು ನಿಮಗೆ ಸ್ಟೆಪ್ಸ್ ತೋರಿಸುತ್ತೆ ನೋಡ್ರಿ.
ಹಾ ನೋಡಿ ಸ್ನೇಹಿತರೆ, ಹಾಕ್ತಾ ಇದ್ದಾರೆ.
ಇಲ್ಲಿ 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 ತೊಟ್ಟಿಯಲ್ಲಿ ನೀರು ನೀರಿಲ್ಲ.
ಹ್ಮ್ ಹಾ ಓಕೆ, ಅಲ್ಲಿ ನೀರಿಲ್ಲ.
ಹಾಂ, ಇಲ್ಲಿ ನೀರು ಟಚ್ ಆದ ತಕ್ಷಣ ಇದು ಒಂದು ಪಾಯಿಂಟ್ ಬಂದೈತೆ ಅಂತ ತೋರಿಸುತ್ತೆ ನಿಮಗೆ.
ಹಾ ಸ್ನೇಹಿತರೆ, ಇದು ಒಂದ್ ಸೆನ್ಸರ್ ಅದ್ರೊಳಗಡೆ ಬಿದ್ದಿದೆ, ಈಗ ಒಂದ್ ಪಾಯಿಂಟ್ ಬಂತು ನೋಡ್ರಿ.
ಇದು ಹಾಂ, ಈ ಥರ ನಿಮಗೆ ಅದು ಸೆನ್ಸಿಂಗ್ ಆದಂಗೆಲ್ಲ ಮೇಲೆ ಫುಲ್ ಆದಾಗೆಲ್ಲ ಫುಲ್ ಬಂದ್ಬಿಡುತ್ತೆ ನಿಮಗೆ.
ಓಕೆ. ಹ್ಮ್ ಹಾ ಓಕೆ ಸ್ನೇಹಿತರೆ, ಇದು ಸೆನ್ಸರ್ಗಳು ಸ್ಟೆಪ್ ಬೈ ಸ್ಟೆಪ್ ಹಾಕಿರ್ತಾರೆ ನೋಡ್ರಿ.
ಹ್ಞೂ,
ಇವಾಗ ಇಲ್ಲಿ ಮೂರು ಹಾಕಿದ್ದಾರೆ ಈ ಸೆನ್ಸರ್ ನಾವು. ಇಲ್ಲಿ ಮೂರು ಇಂಡಿಕೇಟರ್ ತೋರಿಸ್ತಾ ಐತೆ, ಅಂದ್ರೆ ನಮ್ಮ ಸಂಪಲ್ಲಿ ಇಷ್ಟು ಫುಲ್ ನೀರಿದೆ ಅಂತ.
ಈ ಮೂರು ಫುಲ್ ಇದೆ. ಆ ನೀರು ಇದ್ದ ತಕ್ಷಣ ಇದು tank ಮೋಟ್ರ್ ಆನ್ ಆಗಿಬಿಡುತ್ತೆ, ತೊಟ್ಟಿ ಮೋಟ್ರದ್ದು ಮೋಟ್ರ್ ಸಿಂಬಲ್.
ಫುಲ್ ಇದೆ. ಓಕೆ. ಹಾ ಓಕೆ.
ಮತ್ತು ಅದೇ ಥರ ಇದು ಟ್ಯಾಂಕಿನ ನೀರು ಖಾಲಿಯಾಗಿದೆ, ಬಟ್ ಇಲ್ಲಿ ನೀರು ಬಂದಿದೆ.
ಹ್ಮ್ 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 ಹ್ಮ್
ನೀರು ಬಂದ ತಕ್ಷಣ ಆನ್ ಆಗಿಬಿಡುತ್ತೆ ನಿಮಗೆ.
ಓಕೆ.
ಆನ್ ಆಗಿ ನೀರು ಹೋಗ್ತಾ ಇಲ್ಲ ಅಂತ ತೋರಿಸುತ್ತೆ ನಿಮಗೆ.
ಹ್ಮ್ ಹ್ಮ್ ಹ್ಮ್
ಅದೇ ಥರ ನಿಮಗೆ ಇದರಲ್ಲಿ ಯೂನಿಟಲ್ಲಿ ನಿಮಗೆ ಇನ್ನೊಂದು dry run ಪ್ರೊಟೆಕ್ಷನ್ಗೆ ಒಂದು ಕೊಟ್ಟಿದ್ವಿ.
ಸ್ನೇಹಿತರೆ, ಈ- ಈ ಮೂರ್ ಲೈಟು ಬ್ಲಿಂಕ್ ಆಗ್ತಿದೆ. ಈಗ ನೀರ್ ಹೋಗ್ತಾ ಇಲ್ಲ, ನೀರ್ ಇಲ್ಲ- ಏನು ಹೋಗ್ತಾ ಇಲ್ಲ ಅಂತ ತೋರಿಸ್ತಾ ಇದೆ, ಸರ್ಚಿಂಗ್ ಮಾಡ್ತಾ ಇದೆ.
ಹ್ಞೂ ಹ್ಞೂ ಸರ್ಚಿಂಗ್ ಮಾಡ್ತಾ ಇದ್ದದ.
ಈಗ ಅಣ್ಣವ್ರು ಇದ್ರದ್ದು ಸೆನ್ಸಾರ್ ಬಗ್ಗೆ ಇದ್ರಲ್ಲಿ ಹಾಕ್ತಾರೆ ಇತ್ತು ಇದ್ರಲ್ಲಿ, ಅವಾಗ ತೋರಿಸುತ್ತೆ, ನಿಮಗೆ ಗೊತ್ತಾಗುತ್ತೆ.
ಹ್ಞೂ ನೋಡ್ರಿ, ಇದು dry run ಡಿಟೆಕ್ಟರ್ ಅಂತ.
ಓಕೆ.
ಇದು ನಾವು ಯಾವುದೇ ಸಿಂಟ್ಯಾಕ್ಸಿಗೆ ನಾವು ಇಲ್ಲಿ ಪೈಪ್ ಬರ್ದಿರತ್ತ, ಆ ಪೈಪಿಗೆ ಕನೆಕ್ಟ್ ಮಾಡಿರ್ತೀವಿ.
ಹಾ ಹಾ ಓಕೆ.
ನಾವು ವಾಟರ್ ಇದ್ರ ಮುಖಾಂತರ ಫ್ಲೋ ಆಯ್ತು ಅಂದರೆ ಅದು ನೀರು ಬರ್ತಾ ಐತೆ ಅಂತ ಇಂಡಿಕೇಶನ್ಸ್ ಕೊಡುತ್ತೆ.
ಹಾ ಓಕೆ.
ನೀರು ಏನಾರು ಬರಲಿಲ್ಲ, ಸಪೋಸ್ ಬೋರ್ವೆಲ್ಲಲ್ಲಿ ನೀರು ಸಿಗಲಿಲ್ಲ, ಭಾಳ ಹೊತ್ತು ರನ್ ಆಗಿದೆ ಗೊತ್ತಾಗಲ್ಲ, ಆ ಥರ ಆ ಟೈಮಲ್ಲಿ ಇದು ಏನು ಮಾಡುತ್ತೆ, ಟರ್ನ್ ಆಫ್ ಮಾಡುತ್ತೆ.
ಹ್ಮ್ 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 ಹ್ಮ್
ಆಟೋಮೆಟಿಕ್ ವರ್ಕ್ ಆಗೋದು ಆಪ್ಷನ್ ಸ್ಟಾಪ್ ಮಾಡಿಬಿಡುತ್ತೆ. Dry run protection ಇರುತ್ತೆ.
ಓಕೆ.
ಸೊ ಸುಮ್ಮ ಸುಮ್ಮನೆ ಮೋಟ್ರ್ ರನ್ ಆಗಿರಲ್ಲ, ಅಲ್ಲಿ ತೊಟ್ಟಿನೂ ತುಂಬಲ್ಲ, ಟ್ಯಾಂಕು ತುಂಬಲ್ಲ, ನೀರು ಬರ್ತಿಲ್ಲ ಅಂದರೆ, ಇಲ್ಲ ಪೈಪ್ ಲೈನ್ ಏನಾರು ಒಡೆದೋಗಿತ್ತಂದರೆ ಬೇರೆ ಕಡೆ ಹೋಗ್ತಿತ್ತಂದರೆ ಅದೆಲ್ಲ ಅವಾಯ್ಡ್ ಆಗುತ್ತೆ.
ಹಾ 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 ಓಕೆ ಓಕೆ.
ಮೋಟ್ರ್ ಏನಾದ್ರು ಜಾಮ್ ಆಗಿತ್ತಂದ್ರೆ ನೀರು ಬರಲ್ಲ ಅಂದರೆ.
ಹ್ಮ್ ಹ್ಮ್
ನೋಡಿರಿ, ಈಗ ನೀರು ಇದಕ್ಕೆ ನೀರು ಸಿಕ್ಕಿದ ತಕ್ಷಣ ಏನಾಗ್ಬಿಡುತ್ತೆ, ನಿಮಗೆ ವಾಟರ್ ಫ್ಲೋಯಿಂಗ್ ಆಗ್ತಾಯಿದೆ.
ಹ್ಮ್ ಹಾ ಸ್ನೇಹಿತರೆ, ಈಗ ನೋಡ್ರಿ, ಆಗ್ಲೇ ಬ್ಲಿಂಕ್ ಆಗ್ತಿತ್ತು, ಈಗ ಬ್ಲಿಂಕ್ ಆಗ್ತಿಲ್ಲ, ಮಾರ್ಕ್ ಹೋಗ್ತಾ ಇದೆ, ನೀರು ಹತ್ತುತ್ತಾ ಇದೆ ಮೇಲ್ಗಡೆ.
ಹ್ಞೂ
ಇದು ಈ- ಈ ಸೆನ್ಸರ್ ಹಾಕಿದ ಮೇಲೆ. ಓಕೆ.
ಸಪೋಸ್ ಇದಕ್ಕೆ ನೀರು ಸಿಗಲಿಲ್ಲ ಅಂದರೆ ಗ್ಯಾಪ್ ಏನಾರು ಹೊಡಿತಿತ್ತಂದರೆ ನಿಮಗೆ ಈ ಥರ ಬಂದ್ಬಿಡುತ್ತೆ ಮತ್ತೆ.
ಹಾ ಸ್ನೇಹಿತರೆ ನೋಡ್ರಿ, ಇವಾಗ ಈಗ ಬ್ಲಿಂಕ್ ಆಗ್ತಿದೆ, ಆಗ್ಲೇ ನೀರು ಹೋಗ್ತಾ ಇತ್ತು, ಈಗ ಮತ್ತೆ ಹಾಕ್ತಾರೆ ನೋಡ್ರಿ.
ನೋಡ್ರಿ, ಹಾಂ ಹಾಂ ಈ ಥರ ಬ ಆ ಥರ ಬಂದು
ಈಗ ಹಾಕಿದಾರೆ ಸ್ನೇಹಿತರೆ, ನೋಡ್ರಿ, ಇಲ್ಲಿ ಹಾಕಿದ್ರಲ್ವಾ, ಈಗ ನೋಡ್ರಿ, ಈಗ ಮೇಲ್ಕ್ ಹೋಗೋದ್ ಕಾಣಿಸ್ತಾ ಇದೆ. ಬ್ಲಿಂಕ್ ಆಗ್ತಿಲ್ಲ ಅಂದ್ರೆ, ಬ್ಲಿಂಕ್ ಅಂದ್ರೆ ಮೂರನ್ನು ಬಂದ್ ಬಂದ್ ಹೋಗ್ತಿಲ್ಲ, ನೀರು ತೊಟ್ಟಿಗೆ ಹೋಗೋದ್ ಕಾಣಿಸ್ತಾ ಇದೆ. ಸಿಂಟ್ಯಾಕ್ಸಿಗೆ, ಸಾರಿ, ಮೇಲ್ಗಡೆ ಮನೆ ಮೇಲಿರೋ ಸಿಂಟ್ಯಾಕ್ಸಿಗೆ ಹೋಗ್ತಾ ಇದೆ. ಓಕೆ.
ಸೊ ಅದೇ ಥರ ನಿಮಗೆ ಇದು ಎರಡು ಮಾನಿಟ್ರಿಂಗ್ ಮಾಡುತ್ತೆ ಸರ್.
ಹ್ಮ್
ಈ ತೊಟ್ಟಿ ಮೋಟ್ರದು ತೊಟ್ಟಿದು ಮ್ಯಾನೇಜ್ ಮಾಡುತ್ತೆ, ಮತ್ತು ಟ್ಯಾಂಕಿಂದು ಮಾಡುತ್ತೆ.
ಈಗ ಸಿಂಟ್ಯಾಕ್ಸಿನಲ್ಲಿ water level ಹೇಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಮಾರ್ಕ್ಗಳಿದಾವೆ.
ಹ್ಞೂ
ಈಗ ಅದ್ರ ಸೆನ್ಸರ್ಗಳು ಇಲ್ಲಿದಾವೆ, ಒಂದೊಂದೇ ಸ್ಟೆಪ್ ಆಗಿ ಒಂದ್ ತಳಕ್ ಹೋಗುತ್ತೆ, ಒಂದ್ ಮಿಡ್ಲ್ ಅಲ್ಲಿ ಇರುತ್ತೆ, ಒಂದಷ್ಟು ಮುಚ್ಚಳದ ಹತ್ರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿ ಒಂದೊಂದೇ ಹಾಕ್ತಾರೆ, ಇಲ್ಲಿ ನಿಮ್ಗೆ ಬ್ಲಿಂಕ್ ಅಲ್ಲಿ ತೋರಿಸುತ್ತೆ ನಿಮ್ಗೆ ಯಾವ ತರ ಇದೆ ಅಂತ.
ಹ್ಞೂ ಅದು ಎಷ್ಟಿದೆ ಗೊತ್ತಾಗುತ್ತೆ ನಿಮಗೆ. ಈಗ tank ಖಾಲಿ ಆಗಿದೆ, ಫುಲ್ ಖಾಲಿ ಆಗಿದೆ.
ಓಕೆ. ಹ್ಮ್ ಸ್ನೇಹಿತರೆ ನೋಡ್ರಿ, ಈಗ ಒಂದ್ ಹಾಕ್ತಾ ಇದಾರೆ.
ಹಾಂ ನೋಡಿರಿ, ಈಗ ಎರಡು ಯೂನಿಟ್.
ಆ ಸ್ನೇಹಿತರೆ, ಎರಡ್ ಹಾಕಿದ್ರೆ ನೋಡ್ರಿ, ಎರಡ್ ಲೈಟ್ ಹತ್ತೈತೆ ಅಲ್ಲಿ ಸಿಂಟ್ಯಾಕ್ಸ್ ಅಲ್ಲಿ ಏನ್ ಮಾರ್ಕ್ ಕಾಣ್ತಾ ಇದೆ ಅಲ್ಲಿ. ಓಕೆ.
ಸೊ ಮತ್ತೆ ಅದು ಈ ಲೈಟು ಫುಲ್ ಆಗೋ ತನಕ ವೈಟ್ ರನ್ನಿಂಗಲ್ಲಿ ಇರುತ್ತೆ ಮೋಟ್ರು.
ಹಾ ಓಕೆ. ಆ ಸ್ನೇಹಿತರೆ, ಈಗ ಮೂರನೇ ದಿನ ಫುಲ್ ಆಗಿಲ್ಲ, ಸೊ ಇದು ಖಾಲಿ ಇದೆ. ಈಗ ನೆಕ್ಸ್ಟ್ ಆ ಸೆನ್ಸರ್ ಹಾಕಿದಾಗ ಫುಲ್ ಆದಾಗ ಅದು ಬರುತ್ತೆ ನೋಡ್ರಿ.
ಹ್ಞೂ
ಈಗ ಹಾಕ್ತಾರೆ ನೋಡ್ರಿ.
ಹಾಂ ನೋಡಿರಿ,
ನಿಮಗೆ ಗೊತ್ತಾಗಲಿ ಅಂತ ಈ ತರ ತೋರಿಸ್ತಾ ಇದೀವಿ. ನೋಡ್ರಿ, ಈಗ ಮೂರು ಫುಲ್ ಆಗಿದೆ ಅಂತ ತೋರಿಸ್ತಾ ಇದೆ.
ಫುಲ್ ಆದ ತಕ್ಷಣ ಆಫ್ ಆಯಿತು.
ಹಾ ಓಕೆ. ನೋಡಿ ಸ್ನೇಹಿತರೆ, ಇಲ್ಲಿ ರನ್ ಆಗ್ತಿತ್ತಲ್ವಾ, ಇದು ಆಫ್ ಆಯ್ತು ಅಂದ್ರೆ ತಮ್ಮ ತೊಟ್ಟಿ ಫುಲ್ ಆಗಿದೆ, ಮೇಲ್ಗಡೆ Sintex ಫುಲ್ ಆಗಿದೆ ಅಂತ ಹೇಳಿ ಆಫ್ ಆಯ್ತು.
ಹ್ಞೂ
ಇದು ಈ ರೀತಿ ಕೆಲಸ ಮಾಡುತ್ತೆ ಸ್ನೇಹಿತರೆ.
ಮತ್ತು ಈಗ ಅದೇ ರೀತಿ ಮತ್ತೆ ಸಪೋಸ್ ಒಂದು ಎರಡು ಮೂರು ಗಂಟೆ ಬಿಟ್ಟು ಮತ್ತೆ ನೀರು ಖಾಲಿ ಆಯ್ತಂದ್ರೆ ಮತ್ತೆ ನಿಮಗೊಂದು ಪಾಯಿಂಟ್ ಹೋಗ್ಬಿಡುತ್ತೆ.
ಹಾ ಓಕೆ, ಅಲ್ಲಿ ಮಾನಿಟರ್ ಇದರಲ್ಲಿ ಓಕೆ ಡಿಸ್ಪ್ಲೇ ಆಗುತ್ತೆ.
ಹ್ಞೂ ಒಂದು ಪಾಯಿಂಟ್ ಡಿಸ್ಪ್ಲೇಯಲ್ಲಿ ನಿಮಗೆ ಒಂದು ಪಾಯಿಂಟ್ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ಅದೇ ಥರ ನಿಮಗೆ ಮೂರು ಪಾಯಿಂಟ್ ಹೋದ್ಮೇಲೆ ಮೋಟ್ರ್ ಆಟೋಮೆಟಿಕ್ ಆನ್ ಆಗಿಬಿಡುತ್ತೆ. ಈಗ ಸಪೋಸ್ ಈಗ ಅದು ಏನಾಗುತ್ತೆ, ಈ ಖಾಲಿ ಆಗ್ತಿರುತ್ತೆ, ಅದು ಮನೆಯಲ್ಲಿ ಯೂಸ್ ಮಾಡ್ತಾರೆ, ಇಲ್ಲಾಂದರೆ ಹೋಟೆಲಲ್ಲಿ ಯೂಸ್ ಮಾಡ್ತಿರ್ತಾರೆ.
ಹ್ಮ್ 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 ಬೇಗ ಖಾಲಿ ಆಗ್ತಿರತ್ತೆ.
ಹೋಟೆಲಲ್ಲಿ ಬೇಗ ಖಾಲಿ ಆಗ್ತಿರುತ್ತೆ. ನೀವು ಮನೆಯಲ್ಲಾದರೆ ನಿಮಗೆ ಡೈಲಿ ಟೂ ಟೈಮ್ಸ್ ರನ್ ಆಗಿಬಿಡುತ್ತೆ ಅಷ್ಟೇ ನಿಮಗೆ.
ಓಕೆ ಓಕೆ.
ಈಗ ಬೆಳಗ್ಗೆ ಒಂದು ಟೈಮ್ ನೀರು ಜಾಸ್ತಿ ಯೂಸ್ ಮಾಡ್ತಾರೆ, ಇನ್ನು ರಾತ್ರಿ ಸಾಯಂಕಾಲ ಬಂದಮೇಲೆ ಒಂದು ಟೈಮ್ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್
ಅದೇ ದಿನಕ್ಕೆ ಒಂದು ಎರಡು ಟೈಮ್ ರನ್ ಆಗಿ ಕೊಟ್ಟಿರ್ತೀವಿ. ಯೂಶ್ವಲಿ ನಾವು ಒಂದು ಫಿಫ್ಟಿ ಪರ್ಸೆಂಟ್ ಇಟ್ಟಿರ್ತೀವಿ.
ಹ್ಮ್ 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 ಹ್ಮ್
ಲೆಸ್ ದೆನ್ ಫಿಫ್ಟಿ ಆತಂದರೆ ಈಗ ಒಂದು ಒಂದು ಸಾವಿರ ಲೀಟ್ರ್ tank ಇಟ್ಟಿದ್ರೆ ಐನೂರು ಲೀಟ್ರ್ ಖಾಲಿ ಆದ ತಕ್ಷಣ ಆನ್ ಆಗಿ ಕೊಟ್ಟಿರ್ತೀವಿ ನಾವು.
ಹ್ಮ್ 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 ಹ್ಮ್
ಇನ್ನು ಐನೂರು ಲೀಟ್ರ್ ಯಾವಾಗಲೂ ಸ್ಟಾಕ್ ಇರುತ್ತೆ ನಿಮಗೆ.
ಓಕೆ.
ಸೊ ಮತ್ತೆ ಫುಲ್ ಕೆಳಗಡೆ ಇಡ್ಬೋದು.
ಹ್ಮ್
ಫುಲ್ ಕೆಳಗಡೆ ಹಾಕಿಡೋದಂದರೆ ಸಪೋಸು ಒನ್ ಡೇ ಕರೆಂಟ್ ಹೋಗ್ಬಿಟ್ರೆ ನಿಮಗೆ ಸಮಸ್ಯೆ ಆಗ್ಬಿಡುತ್ತೆ, ಆವಾಗ ನಿಮಗೆ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್
ಹಂಗಾಗಿ ನಾವು ಫಿಫ್ಟಿ ಪರ್ಸೆಂಟ್ ಮ್ಯಾನೇಜ್ ಮಾಡಿ ಮಾಡಿರ್ತೀವಿ.
ಹ್ಮ್
ಅರ್ಧಕ್ಕಿಂತ ಕಮ್ಮಿ ಆದ ತಕ್ಷಣ ಆನ್ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಮೋರ್ ದೆನ್ ನೈಂಟಿ ಪರ್ಸೆಂಟ್ ಆತಂದರೆ ಕಟ್ ಆಫ್ ಆಗ್ಬಿಡುತ್ತೆ. ಇನ್ನೊಂದು ಅರ್ಧ ಅಡಿ ಐತಂದರೆ overflow ಪೈಪ್ ಹಾಕಿರ್ತಾರೆ, ಆ ಪೈಪಿಗಿಂತ ಒಂದು ಅರ್ಧ ಅಡಿ ಕಮ್ಮಿ ಇತ್ತಂದರೆ ಅಲ್ಲಿಗೆ ಬಂದ ತಕ್ಷಣ ಆಫ್ ಆಗಿಬಿಡುತ್ತೆ.
ಓಕೆ. ಹ್ಮ್ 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 ಓಕೆ.
ಅಲ್ಲಿ ನಾವು ಸೆಟ್ ಮಾಡಿರ್ತೀವಿ ಇದನ್ನು ಟ್ಯಾಂಕಿಂದ. ನೋಡಿರಿ, ಈಗ ಅದು ಚೆಕ್ ಮಾಡ್ತೀವಿ.
ಹ್ಮ್
ನೀರು ಏನಾರು ಮತ್ತೆ ಹೋಯ್ತು ಅಂದರೆ ನಿಮಗೆ ಬೋರ್ವೆಲ್ಲಲ್ಲಿ ಈಗ ಆನ್ ಆಗಿಬಿಡ್ತದೆ. ಮತ್ತೆ ಖಾಲಿ ಆಯಿತಾ?
ಹಾ ಓಕೆ ಸ್ನೇಹಿತರೆ, ಇದು ಸೆನ್ಸರ್ ಹೊರಗೆ ಬರುತ್ತೆ ಅಂದ್ರೆ ಆದ್ರೆ ಇದ್ರಲ್ಲಿ ನೀರಿಲ್ಲ ಅಂತ ಅರ್ಥ.
ಹ್ಞೂ
ಅವಾಗಿಲ್ಲ ಆನ್ ಆಯ್ತು ನೋಡ್ರಿ, ರೆಡ್ ಲೈಟ್ ಹತ್ತಿದೆ.
ಇದೇ ಟ್ಯಾಂಕಲ್ಲಿ ಖಾಲಿ ಆಗಿದ ತಕ್ಷಣ ಮತ್ತೆ ಆನ್ ಆಗಿಬಿಡೋದು.
ಹಾ ಓಕೆ. ಹ್ಮ್ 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 ಹ್ಮ್
ಸೊ ಮತ್ತೆ ಅದೇ ಥರ ಖಾಲಿ ಆಗ್ತಿರತ್ತೆ. ಮತ್ತೆ ಒಂದು ಎರಡು ಪಾಯಿಂಟ್ ಬಂತು. ಬಂದಮೇಲೆ ಮತ್ತೆ ಸಪೋಸ್ ಈ ತೊಟ್ಟೆಲಿ ನೀರು ಏನಾರು ಖಾಲಿ ಆಯ್ತಂದರೆ ಖಾಲಿ ಮೋಟ್ರು ರನ್ ಆಗಬಾರ್ದಲ್ಲ, ಅದು ನಿಮಗೆ ತೋರಿಸುತ್ತೆ.
ಹ್ಮ್ ಹ್ಮ್
ತೊಟ್ಟೆಯಲ್ಲಿ ಎರಡು ಪಾಯಿಂಟ್ ಹೋಗ್ಬಿಡುತ್ತೆ.
ಓಕೆ.
ಸೊ ಫುಲ್ಲು ಡ್ರೈ ಆಗಿಬಿಡಲ್ಲ ನಿಮಗೆ. ತೊಟ್ಟೆಲಿ ನೀರಿಲ್ಲ ಅಂದ್ರೆ ಆಫ್ ಮಾಡ್ಕೊಂಬಿಡುತ್ತೆ
ಹ್ಮ್ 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 ಓಕೆ. ತೊಟ್ಟೆಗೆ ನೀರಿಲ್ಲ ಅಂದ್ರೆ ಮೋಟ್ರ್ ಓಡಲ್ಲ.
ಮೋಟ್ರ್ ಓಡಲ್ಲ. ನೋಡಿರಿ, ಈಗ ಒಂದು ಪಾಯಿಂಟ್ ಐತೆ.
ತೊಟ್ಟಿಲ್ಲ ಅಂದ್ರೆ ಸ್ನೇಹಿತರೆ ಕೆಳಗಡೆ ಸೊಂಪಲ್ಲಿ ನೀರಿಲ್ಲ ಅಂತ ಅಂದ್ರೆ ಓಡಲ್ಲ.
ಹ್ಞೂ ನೋಡಿರಿ ಪಾಯಿಂಟು.
ಇವಾಗ ಈಗ ನೋಡ್ರಿ, ಸೆನ್ಸರ್ ಹೊರಗೆ ತೆಗಿತಾ ಇದಾರೆ ನೋಡ್ರಿ, ಅಲ್ಲಿ ಆಫ್ ಆಯ್ತು.
ಹಾಂ ನೋಡಿರಿ ನೋಡಿರಿ ತೊಟ್ಟೆಯಲ್ಲಿ ನೀರಿಲ್ಲ.
ಅಂದ್ರೆ ನೀರಿಲ್ಲ ಅಂತ ಹೇಳ್ಬಿಟ್ಟು ಅದೇ ಮೋಟ್ರ್ ಆಫ್ ಮಾಡ್ತು.
ತೊಟ್ಟೆ ನೀರಿಲ್ಲ ಅಂದರೆ ಅದೇ ಆಟೋಮೆಟಿಕ್ ಆಫ್ ಆಗಿಬಿಡುತ್ತೆ,
ಹ್ಮ್ ನಮ್ಮ ಮೋಟ್ರು ಸೇಫ್ಟಿ ಆಗಿರುತ್ತೆ.
ಸೇಫ್ಟಿ ಆಗಿರುತ್ತೆ. ಹ್ಞೂ ಹ್ಞೂ ನಿಮಗೆ ಈ ಕಾರ್ಪೊರೇಷನ್ ವಾಟ್ರು ನೈಟು ಬಿಡ್ತಿರ್ತಾರೆ ನೀರು.
ಹಾ ಓಕೆ ಸ್ನೇಹಿತರೆ. ಹ್ಮ್
ನೈಟ್ ಬಿಟ್ಟಾಗ ನೀವು ಬಂದು ನೋಡೋಕ್ಕಾಗಲ್ಲ, ತೊಟ್ಟಿನ ಮಲಗಿರ್ತೀರ.
ಹೌದೌದೌದೌದು.
ನಿಮಗೆ ಇದೈತಂದ್ರೆ ನೀರು ಬಂದ ತಕ್ಷಣ ರನ್ ಆಗಿಬಿಡುತ್ತೆ.
ಹ್ಮ್ ಆಕಸ್ಮಿಕ ನಾವು ಊರಿಗೆ ಹೋಗಿರ್ತೀವಿ ಅವತ್ತಿನ ದಿವಸ, ಡ್ಯೂಟಿಗೆ ಹೋಗಿರ್ತೀವಿ.
ನೀವು ಕಾಲ ಊರಿಗೆ ಹೋಗಿರ್ತೀವಿ, ನೀವು ಬಾಡಿಗೆ ನೀವು ಬಾಡಿಗೆ ಏನಿರ್ತಂದ್ರೆ ನೀವೇ ಆನ್ ಮಾಡಬೇಕು, ನೀವೇ ಆಫ್ ಮಾಡಬೇಕು.
ಹ್ಮ್
ನೀವು ಅದು ಆಟೋಮೆಟಿಕ್ ಹಾಕ್ಸ್ಕೊಂಬಿಟ್ರೆ ಅವ್ರು ಕದಾಕೊಂಡು ಹೋಗ್ಬಿಟ್ರು ನೀರು ಇತ್ತಂದರೆ ಮೋಟ್ರ್ ರನ್ ಆಗುತ್ತೆ, ತುಂಬಿದ ತಕ್ಷಣ ಆಫ್ ಆಗುತ್ತೆ.
ಹ್ಮ್ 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 ಹ್ಮ್
ಇದರಿಂದ ಮತ್ತೆ ಮನೆ ಮೇಲೆ ಬಿದ್ದು ನೀರೆಲ್ಲ ಬೀಳ್ತಿರ್ತೈತೆ ಓವರ್ಫ್ಲೋದಾಗಿ.
ಹ್ಮ್ ಹ್ಮ್ ಹ್ಮ್
ಇದರಿಂದ ಇದನ್ನ ಹಾಕಿದರೆ ನೀರು overflow ಆಗಲ್ಲ, ಮನೆಯೂ ಹಾಳಾಗಲ್ಲ.
ಓಕೆ.
ಮತ್ತು ಪಕ್ಕದ ಮನೆಯಲ್ಲಿ ಕೆಲವು ಪೈಪ್ ಹಾಕಿರ್ತಾರೆ ನೀರು ಆ ಕಡೆಗೆ ಬೀಳಂಗೆ, ಅವರು ಬೈತಿರ್ತಾರೆ.
ಹ್ಮ್ ಹ್ಮ್ ಹೌದೌದೌದು. ಹ್ಮ್ ಹ್ಮ್ ಹ್ಮ್
ಅದೆಲ್ಲ ನಿಮಗೆ ಅವಾಯ್ಡ್ ಆಗುತ್ತೆ, ಮನೆಯೂ ಸೇಫ್ಟಿ ಇರ್ತೈತೆ, ನಿಮಗೆಲ್ಲ ವಾಟ್ರು ಸೇವ್ ಆಗುತ್ತೆ.
ಓಕೆ.
ನಿಮಗೆ ಒಂದು ನಾಲ್ಕೈದು ಕೊಡ ಎಲ್ಲ ವೇಸ್ಟ್ ಆಗ್ತಿರುತ್ತೆ, ನೀವು ಬಿದ್ದ ಮೇಲೆ ಆಫ್ ಮಾಡ್ತೀರ, ಅದೆಲ್ಲ ಅವಾಯ್ಡ್ ಆಗುತ್ತೆ.
ಹಾ ಹ್ಮ್ ಹ್ಮ್ ಹೌದೌದು. ಹ್ಮ್
ವಾಟ್ರು ನಿಮಗೆಲ್ಲ ಭಾಳ ಅಮೂಲ್ಯವಾದದ್ದು ಈ ಟೈಮಲ್ಲಿ, ಬೇಸಿಗೆ ಟೈಮಲ್ಲಿ ಅದೆಲ್ಲ ನಿಮಗೆ ಸೇವ್ ಆಗುತ್ತೆ.
ಹೌದೌದು. ಆಮೇಲೆ ಒಂದೊಂದ್ಸರಿ ಆನ್ ಮಾಡ್ಬಿಟ್ಟು ಬರ್ತ್ಬಿಟ್ಟು ಎಲ್ಲ ಹೊರಗಡೆ ಹೋಗಿರ್ತೀವಿ, ಮಲಗಿ ಬಿಟ್ಟಿರ್ತೀವಿ, ಒಂದ್ ಅರ್ಧ ಗಂಟೆ ಬಿಟ್ಟು ಆಫ್ ಮಾಡೋಣ ಅಂತ ಹೇಳಿ.
ಮರ್ತು ಹೌದಾ, ಎಲ್ಲ ಆನ್ ಮಾಡಿರ್ತೀರ, ಕರೆಂಟ್ ಹೋಗ್ಬಿಡುತ್ತೆ, ಮತ್ತು ಅದು ಹಂಗೆ ಆನ್ ಆಗಿರುತ್ತೆ, ಅದೆಲ್ಲ ನಿಮಗೆಲ್ಲ ಪ್ರೊಟೆಕ್ಷನ್ ಅವಾಯ್ಡ್ ಆಗುತ್ತೆ.
ಹ್ಮ್ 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 ಅವಾಯ್ಡ್ ಆಗುತ್ತೆ.
ಮತ್ತೆ ಇನ್ ಕೇಸ್ ನೀರು ಬಂತಂದರೆ ಮತ್ತೆ ರನ್ ಆಗುತ್ತೆ ನಿಮಗೆ.
ಹ್ಮ್ ಹಾ ಓಕೆ.
ನೋಡಿರಿ, ಈಗ ಎರಡು
ಸ್ನೇಹಿತರೆ ನೋಡಿ, ಸಂಪ್ ತುಂಬಿದೆ, ಈಗ ಅಲ್ಲಿ ರೆಡ್ ಲೈಟ್ ಬರುತ್ತೆ ನೋಡ್ರಿ.
ಮತ್ತು ಎರಡು ಪಾಯಿಂಟ್ ಇದೆ, ಬಟ್ ಆನ್ ಆಗ್ತಿಲ್ಲ.
ಓಕೆ.
ನಿಮಗೆ ಎರಡು ಪಾಯಿಂಟ್ ಹೋಗ್ಬಿಟ್ರೆ ಆನ್ ಆಗಿಬಿಡುತ್ತೆ ನಿಮಗೆ.
ಹ್ಮ್ ಹ್ಮ್ ಓಕೆ.
ಹ್ಞೂ
ಹಾಂ ನೋಡಿ ಸ್ನೇಹಿತರೆ, ಅಲ್ಲಿ ಆನ್ ಆಯ್ತು ನೋಡ್ರಿ. Sintex ಅಲ್ಲಿ ನೀರಿಲ್ಲ ಅಂತ ಗೊತ್ತಾಯ್ತು, ಆನ್ ಆಯ್ತು ಅದು.
ನಿಮಗೆ ಅದು twenty four bar seven work ಮಾಡ್ತಾ ಇರ್ತದೆ.
ಹ್ಮ್ ಹ್ಮ್
ನಿಮಗೆ ಯಾವ ಟೈಮಲ್ಲಿ ನೀರು ಪ್ರಾಬ್ಲಮ್ ಆಗಿ ಖಾಲಿ ಆಗಿರುತ್ತೆ ಆ ಟೈಮಲ್ಲಿ ಆನ್ ಆಗುತ್ತೆ, ತುಂಬಿದ ತಕ್ಷಣ ಅದೇ ಆಫ್ ಮಾಡ್ಕೊಳತ್ತೆ. ತೊಟ್ಟೆ ನೀರಿದ್ರಷ್ಟೇ ಆನ್ ಆಗುತ್ತೆ, ತೊಟ್ಟೆ ನೀರಿಲ್ಲ ಅಂದರೆ ಇನ್ ಕೇಸ್ ನಿಮ್ಮ ಇದರಲ್ಲಿ ಬೇರೆ ಮಾಡಲ್ ಬರುತ್ತೆ, ಆಟೋ ಚೇಂಜ್ ಅವರ್ ಅಂತ.
ಹ್ಮ್ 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 ಹ್ಮ್
ಬೋರ್ವೆಲ್ ನಿಮ್ಮ ಹತ್ರ ಇಲ್ತ ಇತ್ತಂದರೆ ಬೋರ್ವೆಲ್ ಆಟೋಮೆಟಿಕ್ ಅದೇ ಸ್ಟಾರ್ಟರ್ನ ಆನ್ ಮಾಡ್ಕೊಂಬಿಡುತ್ತೆ ಬೋರ್ವೆಲ್ದು.
ಹ್ಮ್ ಓಕೆ.
ಮತ್ತು ಬ ಫುಲ್ ಆದಮೇಲೆ ಆಫ್ ಮಾಡ್ಕೊಳುತ್ತೆ ಬೋರ್ವೆಲ್ದು.
ಹ್ಮ್ ಹ್ಮ್
ಮತ್ತೇನಾರು ತೊಟ್ಟಿ ನೀರು ಬಂತಂದರೆ ಮತ್ತೆ ತೊಟ್ಟಿದೇ ರನ್ ಆಗ್ತಿರುತ್ತೆ. ಫಸ್ಟ್ ಪ್ರಿಫರೆನ್ಸ್ ನಾವು ತೊಟ್ಟಿ ಮೋಟ್ರಿಗೆ ಕೊಟ್ಟಿದ್ದೀವಿ, ತೊಟ್ಟೆ ನೀರಿಲ್ಲ ಅಂದರೆ ಬೋರ್ವೆಲ್ ರನ್ ಆಗ್ತಿರುತ್ತೆ.
ಹಾಂ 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 ಓಕೆ ಓಕೆ.
ಈ ಥರ ಮಾನಿಟ್ರಿಂಗ್ ಮಾಡ್ತಾ ಇರ್ತದೆ.
ಹ್ಮ್ ಓಕೆ ಓಕೆ ಅಣ್ಣವ್ರೆ, ಇದ್ರ ಬೆಲೆ ಏನಿದೆ ಇವಾಗ?
ಇದು ಬೆಲೆ ನಿಮಗೆ ಸಂಪು ಮಾಡಲ್ ಬಂದ್ಬಿಟ್ಟು ಎರಡೂವರೆ ಸಾವಿರ ಕೊಟ್ಟಿದ್ದೀವಿ ಸಂಪ್ ಮಾಡಲ್.
ಸಂಪ್ ಮಾಡಲ್ ಬಂದು. ಓಕೆ.
ಬೋರ್ವೆಲ್ ಆದರೆ ಮೂರುವರೆ ಸಾವಿರ ಇದೆ.
ಹ್ಮ್ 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 ಹ್ಮ್
ಆಟೋ ಚೇಂಜ್ ಓವರ್ ಎರಡು ಒಂದು ಇತ್ತಂದರೆ ನಾಲ್ಕೂವರೆ ಸಾವಿರ ಇದೆ.
ಓಕೆ.
ಈ ಥರ ಬೇರೆ ಬೇರೆ ಮಾಡಲಲ್ಲಿ ಇದೆ. ಇನ್ಸ್ಟಾಲೇಷನ್ ಚಾರ್ಜ್ ಎಲ್ಲ ಅದು ಎಕ್ಸ್ಟ್ರಾ ಆಗುತ್ತೆ. ಅಲ್ಲಿ ಬಂದು ಫಿಟ್ ಮಾಡೋದು, ಅದು ಮನೆ ಎಷ್ಟು ಹೈಟು ಉದ್ದ ಅಲ್ಲ ಹಂಗೆ ಅಲ್ಲಿ ಕೇಬಲ್
ಹಾಂ ಹಾಂ ಓಕೆ. ಈಗ ಫಸ್ಟ್ ಫ್ಲೋರ್ ಇದ್ರೆ ಕಮ್ಮಿ ಆಗುತ್ತೆ, ಸೆಕೆಂಡ್ ಫ್ಲೋರ್ ಇದ್ರೆ ಜಾಸ್ತಿ ಆಗುತ್ತೆ, ಥರ್ಡ್ ಫ್ಲೋರ್ ಇದ್ರೆ ಜಾಸ್ತಿ ಆಗುತ್ತೆ.
ಹಾಂ ಜಾಸ್ತಿ ಇರುತ್ತೆ ನಾನು ಆ ಥರ.
ಅಲ್ಲಿವರೆಗೂ ವೈರಿಂಗ್ ಮಾಡ್ಕೋಬೇಕು.
ಅದು ಮತ್ತು ಬೋರ್ವೆಲ್ದು ಸ್ಟಾರ್ಟ್ರದ್ದು ಯಾವ ಮಾಡಲ್ ಮೇಲೆ ಅದು ಮಾಡಲ್ ಚೇಂಜ್ ಆಗ್ತಿರುತ್ತೆ, ಅದರ ಸ್ಟಾರ್ಟರ್ ಮೇಲೆ ಡಿಪೆಂಡ್ ಆಗುತ್ತೆ ಕೆಲವು ಮಾಡಲ್.
ಓಕೆ. ಹಾಂ
ಅದರಲ್ಲಿ ಮೂರುವರೆ ಸಾವಿರದಿಂದ ಎಂಟೂವರೆ ಸಾವಿರ ತನಕ ರೇಂಜಸ್ ಇದೆ, ಆ ಥರ ಎಲ್ಲ ರೇಂಜಸ್ ಇದೆ ಸರ್.
ಓಕೆ. ಹಾಂ
ಸೊ ನೋಡಿ ಸರ್, ಇದರಲ್ಲಿ ಮತ್ತೆ ಇನ್ನೂ ಕೆಲವು ಅಡ್ವಾಂಟೇಜಸ್ ಇದೆ. ಏನು ಅಡ್ವಾಂಟೇಜಸ್ ಅಂದರೆ, ತೊಟ್ಟಿ ನೀರಿದ್ರಷ್ಟೇ ಮೋಟ್ರ್ ರನ್ ಆಗ್ತದೆ, ಮತ್ತು tank ತುಂಬಿ ಚೆಲ್ಲುವ ಮೊದಲೇ ಮೋಟ್ರ್ ಆಫ್ ಮಾಡ್ಕೊಂಬಿಡುತ್ತೆ.
ಓಕೆ ಓಕೆ
ಮೇಲಾಗಿ ಇದು ನಮ್ಮದು ಯೂನಿಟ್ ಏನಾಗುತ್ತೆ, ಈಗ ಸೋಲಾರ್ ಸಿಸ್ಟಮ್ಸ್ ಎಲ್ಲ ಮನೆಗೂ ಯೂಸ್ ಮಾಡಲೇಬೇಕಾಗತ್ತೆ.
ಓಕೆ.
ಆ ಸೋಲಾರಿಗೆ ನೀರು ಯಾವಾಗಲೂ ಇರಬೇಕು, ನೀರಿಲ್ಲಾಂದರೆ ಸೋಲಾರ್ ಹಾಳಾಗೋ ಚಾನ್ಸ್ ಇರುತ್ತೆ.
ಹ್ಮ್ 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 ಓಕೆ.
ನಿಮಗೆ ಯಾವಾಗಲೂ ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ನೀರು ವಾಟರ್ ಇರುತ್ತೆ, ಹಾಗಾಗಿ ನಿಮಗೆ ಸೋಲಾರಿಗೆ ಯಾವಾಗಲೂ ತೊಂದರೆ ಆಗೋದಿಲ್ಲ ನಿಮಗೆ.
ಹಾಂ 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 ಓಕೆ
ಮತ್ತೆ ಮೇಲಾಗಿ ಇದನ್ನು ಸಿಸ್ಟಮ್ ಹಾಕ್ಕೊಂಡ್ರೆ ಇನ್ ಕೇಸ್ ಯೂಶ್ವಲಿ ಸಿಟಿಗಳಿಗೆಲ್ಲ ಬಾಡಿಗೆ ಕೊಟ್ಟಿರ್ತಾರೆ, ಇವ್ರೇನಾರ ಓನರ್ ಕದಾಕೊಂಡು ಹೋಗ್ಬಿಟ್ರೆ ಅವ್ರಿಗೆ ನೀರಿಂದು ಆನ್ ಆ್ಯಂಡ್ ಆಫ್ ಮಾಡೋದು ಸಮಸ್ಯೆ ಆಗುತ್ತೆ.
ಓಕೆ. ಹ್ಮ್
ಇದಿತ್ತಂದರೆ ಆಟೋಮೆಟಿಕ್ಕಾಗಿ ಅವರಿಗೆ ತೊಂದರೆ ಆಗಲ್ಲ, ಬಾಡಿಗೆದಾರರಿಗೆ ಆಗಲಿ ಅವ್ರಿಗೆ ಓನರ್ ಇರಲಿ ಬಿಡಲಿ ಅದು ಆಟೋಮೆಟಿಕ್ಕಾಗಿ ವರ್ಕ್ ಆಗ್ತಿರುತ್ತೆ.
ಹ್ಮ್ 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 ಹ್ಮ್
ಈ ಥರ ಪ್ರೊಟೆಕ್ಷನ್ಸ್ ಇದೆ.
ಹ್ಮ್ ಹ್ಮ್
ಮತ್ತು ಮೇಲಾಗಿ ಇದು ಆಟೋಮೆಟಿಕ್ ಇರುತ್ತೆ.
ಹ್ಮ್ ಹ್ಮ್
ಇನ್ ಕೇಸ್ ಅವರಿಗೆ ಮ್ಯಾನ್ಯುವಲ್ ಸಿಸ್ಟಮ್ಸ್ ಕೊಟ್ಟಿದ್ದೀವಿ ಇದರಲ್ಲಿ.
ಓಕೆ.
ಇನ್ ಕೇಸ್ ಮ್ಯಾನ್ಯುವಲ್ ಇದೆ.
ಆಟೋಮೆಟಿಕ್ ಇದೆ, ಮ್ಯಾನ್ಯುವಲ್ ಇದೆ.
ಮ್ಯಾನ್ಯುವಲ್ ಯಾಕೆ ಕೊಟ್ಟಿದ್ದೀವಿ ಅಂದರೆ ನಮ್ಮ ಸಿಸ್ಟಮ್ ಏನಾರು ಕೆಟ್ಟೋಯ್ತು, ನೀವು ಬೆಳಿಗ್ಗೆ ಆರು ಗಂಟೆ ನೀರು ಬೇಕಾಗತ್ತಾ, ನಮ್ಮದು ಸರ್ವಿಸ್ ಟೆಕ್ನಿಷಿಯನ್ ಸಿಗಲ್ಲ ಆ ಟೈಮಲ್ಲಿ, ನೀವು ಆ ಟೈಮಲ್ಲಿ ಮ್ಯಾನ್ಯುವಲ್ ರನ್ ಮಾಡ್ಕೋಬೋದು.
ಓಕೆ. ಹಾಂ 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 ಓಕೆ. ಮ್ಯಾನ್ಯುವಲ್ ರನ್ ಮಾಡ್ಕೋಬೋದು.
ಇನ್ ಕೇಸ್ ಅವರು ಗಾರ್ಡನಿಗೆ ಬಿಡ್ತಿರ್ತಾರೆ ನೀರು, ಗಿಡಗಳಿಗಾಗಲಿ ಇಲ್ಲಾಂದರೆ ಗಾಡಿ ವೆಹಿಕಲ್ ತೊಳೆಯೋದಕ್ಕೆ, ಅವಕ್ಕೆಲ್ಲ ಮ್ಯಾನ್ಯುವಲ್ ಸ್ವಿಚ್ಚು ಯೂಸ್ ಮಾಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಒಂದು ಮ್ಯಾನ್ಯುವಲ್ ಸ್ವಿಚ್ ಕೊಟ್ಟಿದ್ವಿ ಅವರಿಗೆ, ಅದೊಂದು ಯೂಸ್ ಮಾಡ್ಕೋಬೋದು ಅವರು ಮ್ಯಾನ್ಯುವಲ್ ಆಗಿ ರನ್ ಮಾಡ್ಕೋಬೋದು ಮೋಟ್ರನ್ನ.
ಓಕೆ.
ಬೇಕಾದಾಗ ಹಿಡ್ಕೊಬೋದು ನೀರು, ಇಲ್ಲ ಬೇಕಿಲ್ಲದಾಗ ಅದು ಮ್ಯಾನ್ಯುವಲ್ ಬಂದ್ ಮಾಡಿದ್ರೆ ಆಟೋಮೆಟಿಕ್ ಇಟ್ಟರೆ ಆಟೋಮೆಟಿಕಲ್ಲಿ ವರ್ಕ್ ಆಗ್ತಿರುತ್ತೆ.
ಹಾಂ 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 ಓಕೆ. ಎರಡು ಥರನೂ ಯೂಸ್ ಮಾಡ್ಬೋದು ಆಟೋಮೆಟಿಕ್ಕು ಮ್ಯಾನ್ಯುಯಲ್.
ಎರಡು. ಹಾಂ, ಇದೇ ಥರ ಇದೇ ಮಾಡಲಲ್ಲಿ ಇನ್ನೊಂದು ಟೈಮರ್ ಒಂದು ಮಾಡಲು ಬರುತ್ತೆ.
ಓಕೆ.
ಈ ನೀರು ಕಮ್ಮಿ ಇರ್ತದೆ ಬೋರ್ವೆಲ್ಲಲ್ಲಿ, ಏನೋ ಒಂದು ಇಪ್ಪತ್ತು ನಿಮಿಷ ಅಷ್ಟೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ನೀವು ಇಪ್ಪತ್ತು ನಿಮಿಷ ಟೈಮ್ ಸೆಟ್ ಮಾಡಿದ್ರೆ ಇಪ್ಪತ್ತು ನಿಮಿಷ ಅಷ್ಟೇ ರನ್ ಆಗಿ ಆಫ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಓಕೆ.
ಆ ಥರನೇ ಇದೆ. dry ರನ್ದು ಇವೆಲ್ಲ ಹಾಕ್ಸೋದ್ಕಿಂತ ಟೈಮ್ ಇವೆಲ್ಲ ವೈರಿಂಗ್ ಎಲ್ಲ ಮಾಡಬೇಕಾಗತ್ತೆ, ಅವೆಲ್ಲ ಸಮಸ್ಯೆ ಆಗುತ್ತೆ.
ಹ್ಞೂ ಹ್ಞೂ
ಕೆಲವ್ರಿಗೆ ವೈರಿಂಗ್ ಎಲ್ಲ ಮಾಡೋಕ್ಕಾಗಲ್ಲ, ಪಾಳೆ ಮನೆ ನಮ್ಮದು.
ಹೌದೌದು. ಹಾಂ ಹಾಂ.
ಆ ಟೈಮಲ್ಲಿ ಟೈಮರ್ ಅಂತ ಮಾಡಲು ಬರುತ್ತೆ ಇದರಲ್ಲಿ.
ಓಕೆ.
ಆ ಟೈಮರ್ ನೀವು ಎಷ್ಟು ನಿಮಿಷ ಇಟ್ಟಿರ್ತೀರೋ ಅಷ್ಟು ನಿಮಿಷ ರನ್ ಆಗಿ ಆಫ್ ಮಾಡ್ಕೊಂಬಿಡುತ್ತೆ.
ಹಾಂ ಓಕೆ.
ಇನ್ನು ನಿಮ್ಮ tank ಒಂದು ಮೂವತ್ತು ನಿಮಿಷಕ್ಕೆ ತುಂಬುತ್ತೆ ಅನ್ನೋಂಗಿತ್ತಂದ್ರೆ ಖಾಲಿ ಆದಮೇಲೆ ಆ ಟೈಮ್ ಇಟ್ಟರೆ ಆ ಟೈಮ್ ರನ್ ಆಗಿ ಆಫ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಓಕೆ.
ಆ ಥರದ್ದು ಟೈಮರ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ
ಈ ಥರ ನಿಮಗೆಲ್ಲ ಇದರಲ್ಲಿ ಬೇರೆ ಬೇರೆ ಮಾಡಲ್ಸ್ ಇದ್ದಾವೆ. ಇವು ಬೋ ಸಂಪ್ ಮಾಡಲಿದೆ, ಬೋರ್ವೆಲ್ ಇದೆ, ಮತ್ತು ಸಂಪು ಮತ್ತು borewell two in one model ಬರುತ್ತೆ.
ಹ್ಞೂ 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 ಓಕೆ
ಟೂ ಇನ್ ಒನ್ ಎರಡು ಒಂದೇ ಮಾಡ ಒಂದೇ ಯೂನಿಟಲ್ಲಿ ಒಂದು ಮಾಡಲು ಒಂದು ಮಾಡಲಿಂಗ್ ಮಾಡಿದ್ವಿ, ಸಂಪಿಂದ ಮತ್ತು ಬೋರ್ವೆಲ್ದು ಆ ಥರ ಒಂದೇ ಮಾಡಲು ಬರುತ್ತೆ.
ಓಕೆ. ಹಾಂ ಓಕೆ ಓಕೆ. ಧನಂಜಯ ಇಲ್ಲಿವರೆಗೂ ಈ water leveler ಸಂಪಿಂದ ಏನು ಯೂಸ್ ಮಾಡ್ತೀವಿ, ಆಮೇಲೆ ಇದರಲ್ಲಿ ಏನೇನು ಯಾವ್ಯಾವ ಥರ ಬಳಕೆ ಮಾಡೋದು, ಯಾವ್ಯಾವ ಥರ ಕೆಲಸ ಮಾಡುತ್ತೆ, ಮತ್ತೆ ಇದರಲ್ಲಿ ಯಾವ್ಯಾವ ಥರ ಮಾಡಲಿದೆ ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ. ನಮಸ್ಕಾರ ಅಣ್ಣಾರೇ.
ನಮಸ್ತೆ sir, thank you sir.